ಹಾ, ರಿಲ್ಯಾಕ್ಸ್, ಮುಖ ಎಲ್ಲ ಒರೆಸ್ಕೊಳ್ಳಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಂತೋಷ್ ಲಾಡ್ ಫೌಂಡೇಶನ್ ಮತ್ತು ಶ್ವಾಸ ಯೋಗ ಸಂಸ್ಥೆ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಯೋಗ ದಿನದಲ್ಲಿ ಭಾಗವಹಿಸಿದರು.
ಹಾ, ಸ್ವಲ್ಪ ಕೈಗಳಿಗೆ ರೊಟೇಟ್ ಮಾಡ್ಕೊಳ್ಳಿ. ಎಸ್, ವೆರಿ ಗುಡ್. ಎಷ್ಟು ಚಂದ ಇದೆ ನೋಡಿ ನೀವೆಲ್ಲ. ಹಾ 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 ಈಗ ಒಂದು ನಿಮಿಷ. ಯೋಗ ರಾಮಯ್ಯ ಅವರಿಗೆ, ಯೋಗ ರಾಮಯ್ಯ ಅವರಿಗೆ, ಯೋಗ ರಾಮಯ್ಯ ಅವರಿಗೆ ಎಲ್ಲರೂ ಜೋರ ಚಪ್ಪಾಳೆ ತಟ್ಟಿ ಮುಖ್ಯಮಂತ್ರಿಗಳನ್ನು ಸ್ವಾಗತ ಮಾಡಿ. ಚಪ್ಪಾಳೆ ತಟ್ಟಿ ಹೇಳ್ತಾ ಹೋಗಿ ಹಾಗೆ.
ಬಳ್ಳಾರಿಯ ಜೆಎಸ್ಡಬ್ಲ್ಯೂ ಟೌನ್ಶಿಪ್ನಲ್ಲಿ ಆಯೋಜಿಸಿದ್ದ ಯೋಗ ದಿನದಲ್ಲಿ ಸಚಿವ ಸಂತೋಷ್ ಲಾಡ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್, ಸಂಸದ ಇ ತುಕಾರಾಂ, ಸರ್ಕಾರದ ಕಾರ್ಯದರ್ಶಿ ತ್ರಿಲೋಕ್ ಚಂದ್ರ, ನಟಿ ಶ್ರೀಲೀಲಾ, ವಚನಾನಂದ Swamiji, ಶಾಸಕ ಶ್ರೀನಿವಾಸ್, ಕೆಎಂಎಫ್ ಅಧ್ಯಕ್ಷ ಭೀಮನಾಯ್ಕ ಸೇರಿ ಹಲವು ಮುಖಂಡರು ಉಪಸ್ಥಿತರಿದ್ದರು.
ನಮ್ ಜೊತೆಗೆ ಯೋಗ ನಮ್ಮ ಕಣ್ಣುಗಳು ಮುಚ್ಕೊಳ್ಳಿ. Gently close your eyes. Keep gentle smile on your face.
ಓಕೆ, ಕಾಲ್ ಮುಂದಕ್ಕೆ ಚಾಚಿ ಸ್ಟಾರ್ಟ್. ದಂಡಾಸನದಲ್ಲಿ ಆರಾಮಾಗಿ ಕುತ್ಕೊಳ್ಳಿ. ಇನ್ನೊಂದ್ಸರಿ ಮಾಡೋಣವಾ? ಇನ್ನೊಂದ್ಸರಿ ಮಾಡೋಣವಾ? ಎಸ್, ಎರಡು ಪಾದಗಳನ್ನು ಕೂಡಿಸಿ, ಜಾಯಿನ್ your feet. ಹಿಂದಕ್ಕೆ ತಗೊಳ್ಳಿ ಪಾದ. ಬೆನ್ನು ಸೀದಾ ಇಟ್ಕೋಬೇಕು. ಭದ್ರ ಅಂದ್ರೆ ಶಿವ.
ಶಕ್ತವಾಗಿರ್ಲಿ. ನೀವೇ ಕುಳಿತಿರುವ ಸ್ಥಳಕ್ಕಷ್ಟೇ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ನಮಸ್ಕಾರ ಮುದ್ರೆ ಮಾಡ್ಕೊಳ್ಳಿ. ಎಲ್ಲರೂ ಏಕಕಾಲಕ್ಕೆ ನಮ್ಮೊಂದಿಗೆ ಓಂಕಾರ ಮಂತ್ರ. One more time. Repeat, repeat three times. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಸಿತ್ ದುಃಖ ಭಾಗ್ ಭವೇತ್. Now slowly rub your palms. ಕೈಗಳು ಉಜ್ತಾ ಹೋಗಿ. Gently rub your palms. ಕೈಗಳನ್ನ ಕಂಗಳ ಮೇಲೆ ಇಟ್ಕೊಳ್ಳಿ. ಬಿಸಿಯಾದ ಅಂಗೈ ಹಸ್ತಗಳು ಕಂಗಳ ಮೇಲೆ ಇರಲಿ. ಕೈಗಳ ನಿಧಾನ ಮುಂದೆ ತೆಗೆದುಕೊಂಡು ಬೊಗಸೆ ಮಾಡ್ಕೊಳ್ಳಿ. ನಿಧಾನ ಕಂಗಳ ತೆರಿತಾ ನಿಮ್ಮ ಅಂಗೈ ಹಸ್ತಗಳನ್ನು ಗಮನಿಸ್ಕೊಳ್ಳಿ. ಇನ್ನೊಂದ್ಸಲ ಕೈಗಳು ಉಜ್ಕೊಳ್ಳಿ, ಮುಖಕ್ಕೆಲ್ಲ ಒರೆಸ್ಕೊಳ್ಳಿ.
ಹಾ, ಆನಂದ ಆಯ್ತಲ್ವಾ?
Three, four, five, six, seven, eight, nine.
Now slowly take your palms away from your eyes and make a cup shape. Now gently open your eyes. Now slowly see the cross lines of your palms. ನಿಮ್ಮ ಅಂಗೈ ಹಸ್ತರೇಖೆಗಳನ್ನು ಗಮನಿಸ್ತಾ ಹೋಗಿ. ಸರ್ವೇ ಭದ್ರಾಣಿ ಪಶ್ಯಂತು ಮಾ. Relax your whole body. Keep
ಕೆಳಗಡೆ ಕೆಳಗಡೆ ನಾನು ಕಾಣಿಸ್ತಾ ಇದ್ದೀನಾ? ಇನ್ನು ಸ್ವಲ್ಪ. ಓಕೆ, ಮೇಲೆ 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 ಮೇಲೆ. ಕೊನೆ ಸಾರಿ ಇನ್ನು ಸ್ವಲ್ಪ ಕೆಳಗೆ ನಿಂತ್ಕೊಂಬಿಡಿ ಒಂದ್ ತಾಸಲ್ಲೇ. ಓಕೆ, ಮೇಲ್ ಬನ್ನಿ. ಎಸ್, ಆರಾಮಾಗಿ ಕೈಗಳನ್ನು ಇರಿಸಿ. ಈಗ ಸ್ವಲ್ಪ
Yoga Celebrations two thousand twenty-four.
ನಮ್ಮ ಜೊತೆ ವೇದಿಕೆ ಮೇಲಿದ್ದಾರೆ ನಮ್ಮೆಲ್ಲರ ನೆಚ್ಚಿನ ಅಚ್ಚುಮೆಚ್ಚಿನ ಜನಮೆಚ್ಚಿದ ನಾಯಕರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಶ್ರೀಯುತರಾದಂಥ ಶ್ರೀ ಸಿದ್ದರಾಮಯ್ಯರವರು. ಅದರ ಜೊತೆಗೆ ನಮ್ಮ ಮಾನ್ಯ ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ ಸಂತೋಷ್ ಎಸ್ ಲಾಡ್ ರವರು. ಅದರ ಜೊತೆಗೆ ನಮ್ಮ ಮಾನ್ಯ ಸಂಸದರು, ಲೋಕಸಭೆ ಬಳ್ಳಾರಿ ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ ತುಕಾರಾಮ್ ಸರ್ ಅವರು. ಅದರ ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀಯುತರಾದಂಥ ಶ್ರೀ ಮುರುಗೇಶ್ ನಿರಾಣಿ ಸರ್ ಅವರು ಸಹ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಆದರದ ಪ್ರೀತಿದಾಯಕ ಅನಂತ ಅನಂತ ಸ್ವಾಗತ.
ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಬಳ್ಳಾರಿ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯ ಸರ್ ಅವರಿಗೆ ಜಿಲ್ಲಾಧಿಕಾರಿಗಳು ಗೌರವ ಸಮರ್ಪಣೆಯನ್ನು ಮಾಡ್ತಾರೆ. ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ, ಮಾನ್ಯ ಜಿಲ್ಲಾಧಿಕಾರಿಗಳು ಬಳ್ಳಾರಿ ಇವರು. ಅದೇ ರೀತಿ ಆಯುಷ್ ಅಧಿಕಾರಿಗಳು ಸಹ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ ಬಳ್ಳಾರಿ ವತಿಯಿಂದ ಜಿಲ್ಲಾಧಿಕಾರಿಗಳಾದ ಶ್ರೀ ಪ್ರಶಾಂತ್ ಕುಮಾರ್ ಮಿಶ್ರಾ ಸರ್ ಅವರು ಜಿಲ್ಲಾ ಆಡಳಿತ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳ ಮರಳು ಚಿತ್ರಕಲಾ ಶ್ರೀ ಮಂಜುನಾಥ್ ಗೋವಿಂದರವರು ನಿರ್ವಹಿಸ್ತಾರೆ.
ಜಿಲ್ಲಾಡಳಿತದ ಪರವಾಗಿ ಒಂದು ಸವಿ ನೆನಪಿನ ಕಾಣಿಕೆ.
ಈಗ ಅದ್ಭುತವಾದಂತ ಚಿತ್ರಪಟವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡಲಾಗ್ತಾ ಇದೆ. ಆ ಸುಂದರ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆಯುಷ್ ಇಲಾಖೆ, ಬಳ್ಳಾರಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಎಲ್ಲರೂ ಹೇಳಿ. ಸೊ ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಈ ಒಂದು ಚಿತ್ರಪಟದ ಅನ್ವೀಲ್ ಆಗುತ್ತೆ.
Silent, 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 silent.
ಈಗ ಒಂದು ಸುಂದರವಾದಂತ ಚಿತ್ರಪಟ ನಮ್ಮ ಮಾನ್ಯ
ಒಂದ್ ನಿಮಿಷ ದೇವ್ರೆ, ಒಂದ್ ನಿಮಿಷ ಸೈಲೆಂಟ್ ಆಗಿ. ಈಗ ಅಕ್ಕ ಮಹಾದೇವಿಯರ ಕುರಿತು ಅಕ್ಕ ಮಹಾದೇವಿಯರ ಕುರಿತು ಒಂದು ಪೇಂಟಿಂಗ್ ಅನ್ನ ಮುಖ್ಯಮಂತ್ರಿಗಳು ರಿಲೀಸ್ ಮಾಡ್ತಾರೆ. ಈ ವರ್ಷದ ಯೋಗ ಡೇ ಥೀಮ್ ಅಂತಂದ್ರೆ ಯೋಗ ಫಾರ್ ವುಮನ್ ಎಂಪವರ್ಮೆಂಟ್ ಅಂತೇಳಿ. ಅದರ ಪ್ರತೀಕ ಕನ್ನಡ ನಾಡಿನ ಒಂಬೈ ಹನ್ನೆರಡನೇ ಶತಮಾನದ ಕವಿಯತ್ರಿ ಅಕ್ಕ ಮಹಾದೇವರ ಪೇಂಟಿಂಗ್ ರಿಲೀಸ್ ಆಗತ್ತೆ.
ಇದೀಗ ಪ್ರಥಮ ಮಹಿಳಾ ಕವಿಯತ್ರಿಯಾದ ಅಕ್ಕ ಮಹಾದೇವಿಯ ಒಂದು ಯೋಗ ಮಾಡ್ತಿರುವಂತ ಒಂದು ಸುಂದರವಾದ ಚಿತ್ರಪಟವನ್ನ ಇಲ್ಲಿ ರಿಲೀಸ್ ಮಾಡಲಾಗ್ತಾ ಇದೆ. ಕೋಟೆ ರವಿ ಅವರು ಒನ್ ಆಫ್ the most ಚಿತ್ರಪಟ.
New theme, total new theme.
ವಚನ ಸಾಹಿತ್ಯದಲ್ಲಿ ಪ್ರಮುಖರೊಬ್ಬರು ನಮ್ಮ ಅಕ್ಕ ಮಹಾದೇವಿಯವರು, ಕನ್ನಡದ ಪ್ರಥಮ ಮಹಿಳಾ ಕವಿಯತ್ರಿ ನಮ್ಮ ಅಕ್ಕ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.